ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನನಗೆ ತುಂಬ ಸಂತೋಷವಾದಂತಹ ದಿನ. ಕಾರಣವೇನಂತ ಹೇಳಿದರೆ, ನಮ್ಮ ಚಾನಲ್ ಆದಂತಹ Shresta family YouTube channel ಮೂರು ಸಾವಿರ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡಿದೆ ಸ್ನೇಹಿತರೆ. ಈ ಮೂರು ಸಾವಿರ ಸಬ್ಸ್ಕ್ರೈಬ್ ಆಗಲಿಕ್ಕೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನಗೆ ಪ್ರತಿನಿತ್ಯ ಸಪೋರ್ಟ್ ನೀಡಿದ್ದೀರಾ, ನಿಮಗೆಲ್ಲರಿಗೂ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಏನಕ್ಕೆ ಅಂತ ಹೇಳಿದರೆ, ಇಷ್ಟು ಬೇಗ ಮೂರು ಸಾವಿರ ಸಬ್ಸ್ಕ್ರೈಬನ್ನು ಕಂಪ್ಲೀಟ್ ಮಾಡೋದಂತ ಹೇಳಿದರೆ ಸುಲಭದ ಮಾತಲ್ಲ ಸ್ನೇಹಿತರೆ. ಇಷ್ಟು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದೀರಾ, ಖಂಡಿತವಾಗಿಯೂ ನಾನು ನಿಮ್ಮ ನಂಬಿಕೆಯನ್ನು ಉಳಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಇವತ್ತು ಎಷ್ಟು ಖುಷಿಯಾದಂತಹ ವಿಷಯ ಅಂತ ಹೇಳಿದರೆ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಹಾಗೆಯೇ ಈ ಮಾರ್ಚ್ ಮತ್ತು ಏಪ್ರಿಲಲ್ಲಿ ಮಲ್ಲಿಗೆಗೆ ಹೂವಿಗೆ ತೀರಾ ರೇಟ್ ಕಡಿಮೆ, ಅಂದರೆ ಅಟ್ಟೆಗೆ ಇನ್ನೂರ ನಲ್ವತ್ತು, ಇನ್ನೂರ ಅರವತ್ತು, ಮುನ್ನೂರ ಇಪ್ಪತ್ತು ಅದೇ ರೇಂಜಲ್ಲಿ ಇದೆ. ಆದರೆ ಇವಾಗ ನನಗೆ ಬರೋಬ್ಬರಿ ಎರಡೂವರೆ ಅಟ್ಟಿ ಹತ್ರ ಹತ್ರ ಮೂರು ಅಟ್ಟಿ ಮಲ್ಲಿಗೆ ಆಗ್ತದೆ ಸ್ನೇಹಿತರೆ. ಆದರೆ ಅಷ್ಟು ಮಲ್ಲಿಗೆಯನ್ನು ನನ್ನ ಒಬ್ಬಳು ಕೈಯಿಂದ ಕಟ್ಟಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆದರೆ ಏನು ಮಾಡೋದು, ಹೂವು ಆದದನ್ನು ಬಿಸಾಡಲಿಕ್ಕೂ ಆಗೋದಿಲ್ಲ. ನನ್ನ ಕೈಯಲ್ಲಿ ಎಷ್ಟು ಕಟ್ಟಿಕೊಡಲಿಕ್ಕೆ ಸಾಧ್ಯ ಉಂಟಾ ಅಷ್ಟು ಕಟ್ಟಿಕೊಡ್ತೇನೆ. ನನ್ನ ಒಬ್ಬಳ ಕೈಯಲ್ಲಿ ಒಂದು ಮ್ಯಾಕ್ಸಿಮಮ್ ಹೂ ಕೊಯ್ಯಬೇಕು, ಕಟ್ಟಬೇಕು. ಎರಡೂವರೆ ಅಟ್ಟಿ ತನಕ ನಾನು ಕಟ್ಟಿ ಮಾರುಕಟ್ಟೆಗೆ ಕೊಡ್ತೇನೆ. ಅದಕ್ಕಿಂತ ಜಾಸ್ತಿ ನನ್ನ ಕೈಯಲ್ಲಿ ಆಗೋದಿಲ್ಲ. ನನ್ನ ನಾನು ಎಷ್ಟು ಶಕ್ತಿ ಮೀರಿ ಪ್ರಯತ್ನ ಮಾಡ್ತೇನೆ, ಎರಡೂವರೆ ಅಟ್ಟಿ ಕಟ್ಟಿ ನನಗೆ ಮಾರುಕಟ್ಟೆಗೆ ಕೊಡ್ಬೋದು, ಅದಕ್ಕಿಂತ ಜಾಸ್ತಿ ಆಗೋದಿಲ್ಲ ಸ್ನೇಹಿತರೆ. ತುಂಬಾ ಕಷ್ಟ ಅಂತ ಅನ್ನಿಸ್ತದೆ, ಎರಡೂವರೆ ಅಟ್ಟಿ ಕಟ್ಟುವಾಗಲೇ ಫುಲ್ಲು ಸುಸ್ತು ಅಂತ ಅನ್ನಿಸ್ತದೆ. ಹಾಗೆಯೇ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದರೆ ಸ್ನೇಹಿತರೆ, ತುಂಬ thanks ನಿಮಗೆ. ನನಗೆ ಎಷ್ಟು ಸಲ ಹೇಳಿದರೂ ತೀರಾ ಕಡಿಮೆ ಅಂತ ಅನ್ನಿಸ್ತದೆ ಸ್ನೇಹಿತರೆ. ಹಾಗೆಯೇ ನಿಮಗೆ ಮಲ್ಲಿಗೆ ಕೃಷಿಯಲ್ಲಿ ಏನಾದರೂ ಡೌಟ್ ಇದ್ದರೆ ಖಂಡಿತವಾಗಿ ನನ್ನಲ್ಲಿ ಕೇಳಿ ಸ್ನೇಹಿತರೆ. ನನಗೆ ಗೊತ್ತಿರುವ ವಿಷಯಗಳನ್ನು ಖಂಡಿತ ನಾನು ನಿಮ್ಮ ಜೊತೆ ಹಂಚ್ಕೊಳ್ತೇನೆ. ಹಾಗೆಯೇ ನನಗೊಬ್ಬರು ತುಂಬ ವ್ಯಾಲ್ಯೂಯಬಲ್ ಆದಂತಹ ಒಂದು ಕಮೆಂಟನ್ನು ಹಾಕಿದರು ಸ್ನೇಹಿತರೆ, ನೀವು ತುಂಬ ಮನಸ್ಸು ಬಿಚ್ಚಿ ಒಂದು ವಿಡಿಯೋವನ್ನು ಮಾಡ್ತೀರಿ, ಹಾಗೆಯೇ ಪ್ರತಿಯೊಬ್ಬರ ಕಮೆಂಟಿಗೂ ರಿಪ್ಲೈ ಕೊಡ್ತೀರಾ, ಎಲ್ಲರೂ ಹಾಗೆ ಇರೋದಿಲ್ಲ, ಸಬ್ಸ್ಕ್ರೈಬ್ ಆಗಲಿಕ್ಕೋಸ್ಕರ ಕೆಲ ವಿಡಿಯೋವನ್ನು ಹಾಕಿಬಿಡ್ತಾರೆ, ಆದರೆ ಅಲ್ಲಿ ನಾವು ಕೇಳುವಂತಹ ಕ್ವಶನ್ಗೆ ಉತ್ತರ ಕೊಡಲಿಕ್ಕೆ ಅವರು ರೆಡಿ ಇರುವುದಿಲ್ಲ ಅಂತ ಹೇಳಿದರು. ಬಟ್ ಅವರ ಒಂದು ಅಷ್ಟು ಪ್ರೀತಿಯಿಂದ ಟೈಪ್ ಮಾಡಿ ನನಗೆ ಒಂದು ನನ್ನ ಮೇಲೆ ವಿಶ್ವಾಸ ಇಟ್ಟು ಒಂದು ಕಮೆಂಟ್ ಮಾಡಿದ್ದಾರೆ ಸ್ನೇಹಿತರೆ. ಅವರಿಗೆ ನಾನು ಎಷ್ಟು thanks ಹೇಳಿದರೂ ಕಡಿಮೆನೇ. ಅವರ ಹೆಸರು ಪೂರ್ತಿ ಹೆಸರು ನೆನಪಿತ್ತು, ಈಗ ನಂಗೆ ಮರ್ತೋಯ್ತು. ಪ್ರತಿಮಾ ಕುಲಾಲ ಪ್ರತಿಭಾವ ಏನೋ ಉಂಟು, ಪ್ರ ಒಟ್ಟಾರೆಯಾಗಿ ಪ್ರಾಂತ್ಲೆ ಸ್ಟಾರ್ಟ್ ಆಗುತ್ತೆ, ಕುಲಾಲ ಅಂತ ಎಂಡಲ್ಲಿ. ನಾನು ಅವ್ರದ್ದೊಂದು ಸ್ಕ್ರೀನ್ಶಾಟ್ ಹಾಕಿದೆ ನೋಡಿ, ನಾನು ಸ್ಟಾರ್ಟಿಂಗಲ್ಲಿ ಹಾಕಿದ್ದೇನೆ. ಹಾಗೆಯೇ ಸ್ನೇಹಿತರೆ, ನಮ್ಮ ಈಗ ಫ್ಯಾಮಿಲಿಯಲ್ಲಿ ಮೂರು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ನಾನು ಲಾಂಗ್ ವೀಡಿಯೋ ಕೂಡ ಹಾಕ್ತೇನೆ ನಮ್ಮ ಚಾನಲಲ್ಲಿ, ಶಾರ್ಟ್ ವೀಡಿಯೋ ಹಾಕ್ತೇನೆ. ಎಲ್ಲೂ ಕೂಡ ನಾನು ಕಮೆಂಟ್ ಬಾಕ್ಸ್ ಆಫ್ ಮಾ ಆಫ್ ಮಾಡೋದಿಲ್ಲ ಸ್ನೇಹಿತರೆ. ಪ್ರತಿಯೊಂದು ವೀಡಿಯೋದಲ್ಲೂ ಸ್ನೇಹಿತರೆ ನನಗೆ ಒಳ್ಳೊಳ್ಳೆ ಕಮೆಂಟ್ ಬರ್ತದೆ. ಇಲ್ಲಿಯವರೆಗೆ ನಾನೇನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ನೋಡಿ, ಅಲ್ಲಿಂದ ಇಲ್ಲಿವರೆಗೆ ನನ್ನ ಯಾವುದೇ ಕಂಟೆಂಟಿಗೆ, ಯಾವುದೇ ವೀಡಿಯೋಗಳಿಗೆ ಒಂದೇ ಒಂದು ಬ್ಯಾಡ್ ಕಮೆಂಟ್ ಬಂದಿಲ್ಲ. ನನ್ನ ಮನಸ್ಸು ನೋಯಿಸುವಂತಹ ಒಂದು ಕಮೆಂಟ್ ಕೂಡ ಬಂದಿಲ್ಲ. ಅಥವಾ ಬ್ಯಾಡ್ ಕಮೆಂಟ್ಸ್ ಏನಿರುತ್ತೆ ನೋಡಿ, ಕೆಲವರು ಒಂದು ಬ್ಯಾಡ್ ಕಮೆಂಟ್ಸ್ ಹಾಕ್ಲಿಕ್ಕಂತಲೇ ಕೆಲವರ ಚಾನಲ್ಗೆ ಹೋಗಿ ಕಮೆಂಟನ್ನು ಹಾಕ್ತಾರೆ. ಬಟ್ ಇಲ್ಲಿವರೆಗೆ ಒಂದೇ ಒಂದು ನನಗೆ ಬ್ಯಾಡ್ ಕಮೆಂಟ್ಸ್ ಬಂದಿಲ್ಲ ಸ್ನೇಹಿತರೆ. ನಾನು ಪಟ್ಟಂತಹ ಕ ಏನು ಕಷ್ಟಕ್ಕೆ ನನಗೊಂದು ಒಳ್ಳೆಯ ಪ್ರತಿಫಲ ದೇವರು ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನು ಎಷ್ಟು ನಾನು ಬೇ ನಂಬುವಂತಹ ದುರ್ಗಾ ಪರಮೇಶ್ವರಿ ಕಟೀಲು ಅಮ್ಮನಿಗೆ, ಹಾಗೆಯೇ ನಮ್ಮ ಮೂಡುಬಿದ್ರಿಯಲ್ಲಿರುವಂತಹ ಹನುಮಾನ್ ದೇವರಿಗೆ ನಾನು ಎಷ್ಟೋ ಒಂದು ಕೃತಜ್ಞತೆ ಸಲ್ಲಿದ್ರು ಕಡಿಮೆನೇ ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನು ಇಷ್ಟು ಒಂದು ಯಶಸ್ಸು ಕಾಣಲಿಕ್ಕೆ ನನಗೆ ಅವರ ಸಪೋರ್ಟು ಕೂಡ ತುಂಬಾ ಇದೆ ಸ್ನೇಹಿತರೆ. ನಾ ನಾನೊಂದು ಕೇವಲ ಒಂದು ಏನು ಕಾರಣಕರ್ತಳಷ್ಟೇ, ಬಟ್ ನನಗೆ ಅವರ ಅವರ ಆಶೀರ್ವಾದ, ನಿಮ್ಮ ಪ್ರೀತಿ ಅಷ್ಟೇ ಸ್ನೇಹಿತರೆ. ಹಾಗಾಗಿ ನನ್ನ ಚಾನಲಲ್ಲಿ ಇಷ್ಟು ಒಂದು ಏನು ಸಬ್ಸ್ಕ್ರೈಬರ್ ಆಗಿದ್ದಾರೆ. ನನಗೆ ಯಾಕೆ ಇಷ್ಟು ಖುಷಿ ಅಂತ ನೀವು ಅನಿಸ್ಬೋದು. ಏನಕ್ಕೆ ಅಂತ ಹೇಳಿದರೆ ಸ್ನೇಹಿತರೆ, ನಾನು ನನ್ನ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್, ನನಗೆ ಫ್ರೆಂಡ್ಸ್ ಸರ್ಕಲ್ ತೀರಾ ಕಡಿಮೆ. ನಾನು ಎಲ್ಲರ ಹತ್ರನೂ ಮಾತಾಡ್ತೇನೆ, ಹುಡುಗರಾಗಿರ್ಬೋದು, ಹುಡುಗಿಯರಾಗಿರ್ಬೋದು, ವಯಸ್ಸಾದವರು, ಪ್ರತಿಯೊಬ್ಬರ ಹತ್ರನೂ ಯಾವುದೇ ಜಾತಿ ಭೇದ ಅನ್ನದೇ ಪ್ರತಿಯೊಬ್ಬರ ಹತ್ರನೂ ನಾನು ಮಾತಾಡ್ತೇನೆ. ಆದರೆ ನಾನು ಫ್ರೆಂಡ್ಶಿಪ್ ಮಾಡಿ ಅವರ ಹತ್ರ ನನ್ನ ಪರ್ಸ್ನಲ್ ವಿಷಯಗಳನ್ನು ಹಂಚಿಕೊಳ್ಳೋದು ತೀರಾ ಕಡಿಮೆ. ತೀರಾ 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 ಅಂತ ಹೇಳಿದರೆ ತೀರಾ ಕಡಿಮೆ. ನಾನು ಯಾರನ್ನು ಜಾಸ್ತಿ ನಾನು ಏನು ನನ್ನ ಪರ್ಸ್ನಲ್ ವಿಷಯಗಳನ್ನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದರೆ ನನಗೊಂದು ಮೋಸ ಆಗಿದೆ, ಒಂದು ಗೆಳತಿಯಿಂದಲೇ ನನಗೆ ಮೋಸ ಆಗಿದೆ. ಆವತ್ತಿನಿಂದ ಇವತ್ತಿನವರೆಗೆ ಜಾಸ್ತಿ ನಾನು ಯಾವುದೇ ವಿಷಯಗಳನ್ನು ಹಂಚ್ಕೊಳ್ಳಿಕ್ಕೆ ನಾನು ಹೋಗಲಿಕ್ಕೆ ಹೋಗೋದಿಲ್ಲ ಸ್ನೇಹಿತರೆ. ಅದು ಸೋಷಿಯಲ್ ಮೀಡ್ಯಾದಲ್ಲಿ ಬೇಡ. ನಾನು ನೀವು ಕೇಳಿದರೂ ನಾನು ಹೇಳೋದಿಲ್ಲ, ನಾನಾಗಿ ಹೇಳೋದೂ ಇಲ್ಲ ಸ್ನೇಹಿತರೆ. ಅದೆಲ್ಲ ಬೇಡ, ಅದು ನಾನು ಬಿಟ್ಟಾಕಿದ್ದೇನೆ ಎಷ್ಟೋ ಸಮಯದ. ಅವತ್ತಿನಿಂದ ಇವತ್ತಿನವರೆಗೆ ನಾನು ಯಾರ ಹತ್ರನೂ ನನ್ನ ಪರ್ಸ್ನಲ್ ವಿಷಯಗಳನ್ನು ಹಂಚ್ಕೊಳ್ಳೋದಿಲ್ಲ ಸ್ನೇಹಿತರೆ. ಹಾಗೆಯೇ ನಾನು ಯಾರ ಹತ್ರನೂ ಫ್ಯಾಮಿಲಿ ಆಗಿರ್ಬೋದು, ಫ್ಯಾಮಿಲಿಯವರನ್ನು ಅಷ್ಟೇ ನಾನು ತುಂಬ ಪ್ರೀತಿಸ್ತೇನೆ, ಗೌರವಿಸ್ತೇನೆ ಸ್ನೇಹಿತರೆ. ನನ್ನ ಅಮ್ಮನ ಕಡೆಯವರಾಗಿರ್ಬೋದು ಅಥವಾ ನನ್ನ ಗಂಡನ ಕಡೆಯವರಾಗಿರ್ಬೋದು, ಎರಡೂ ಕಡೆಯವರನ್ನು ಕೂಡ ತುಂಬ ಪ್ರೀತಿಸ್ತೇನೆ, ತುಂಬ ಗೌರವಿಸ್ತೇನೆ. ಯಾರ ಹತ್ರನೂ ನನ್ನ ಒಂದು ಯೂಟ್ಯೂಬ್ ಚಾನಲ್ ಇದೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಇಲ್ಲಿವರೆಗೂ ನಾನು ಕೇಳಿಲ್ಲ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ ಬೇಡ, ಬೇಡ ಅಂತ ಹೇಳಿದ್ರೆ ಬೇಡ. ಅದು ಒಂದು ನನಗೆ ಯಾಕೆ ಅಂತ ನಿಮ್ಮ ಮನಸ್ಸಲ್ಲಿರ್ಬೋದು ಸ್ನೇಹಿತರೆ. ಸ್ವಾಭಿಮಾನ ಅನ್ನುವಂಥದ್ದು ನನ್ನ ಬ್ಲಡ್ಡಲ್ಲೇ ಇದೆ. ಅದು ನನ್ನ ಅಪ್ಪಮ್ಮನಿಂದ ನನಗೆ ಬಂದಿದೆ. ನನ್ನ ಅಪ್ಪಮ್ಮ ತುಂಬ ಸ್ವಾಭಿಮಾನ ಸ್ವಾಭಿಮಾನದಿಂದ ನಮ್ಮನ್ನು ಬೆಳೆಸಿದ್ದಾರೆ. ಅವರಿಗೂ ಅಷ್ಟೇ ತುಂಬ ಸ್ವಾಭಿಮಾನ ಸ್ನೇಹಿತರೆ. ಅವರು ಖಾಲಿ ಹೊಟ್ಟೆಯಲ್ಲೂ ಖಾಲಿ ಹೊಟ್ಟೆಯಲ್ಲಿ ಏನು ಊಟ ಮಾಡದೆ ಮಲಗಿದ್ರು ಬೇರೆಯವರ ಹತ್ರ ಯಾವತ್ತು ನನ್ನ ಮಕ್ಕಳಿಗಾಗಲಿ ತಮಗಾಗಲಿ ಯಾವತ್ತೂ ಒಂದು ಅಗಲನ್ನವನ್ನು ಕೂಡ ಯಾರ ಹತ್ರನೂ ಭಿಕ್ಷೆ ಬೇಡಿ ತಿನ್ನಿಸಲಿಲ್ಲ ಸ್ನೇಹಿತರೆ. ಹಾಗಾಗಿ ಅದು ನಮ್ಮ ಬ್ಲಡ್ಡಲ್ಲಿದೆ. ಅದೇ ಒಂದು ಹಠ ಛಲ, ನಮ್ಮ ಅಪ್ಪಮ್ಮನಲ್ಲಿ ಇದ್ದಂಥ ಹಠ ಛಲ ಉಂಟಲ್ಲ, ಅದು ನನ್ನಲ್ಲಿದೆ. ನನಗೆ ತುಂಬಾ ಪ್ರೌಡ್ ಫೀಲ್ ಇದೆ. ಅಂತಹ ಒಂದು ಒಳ್ಳೆಯ ಅಪ್ಪ ಅಮ್ಮನ ನಾನು ಪಡೆದು ಇವತ್ತು ನಾನೊಂದು ಸಮಾಜದಲ್ಲಿ ನನಗೆ ಸ್ಯಾಟಿಸ್ಫೆಕ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನೊಂದು ಒಳ್ಳೆಯ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ವ್ಯಕ್ತಿ ಅಂತ ಹೇಳಲಿಕ್ಕೆ ನನಗೆ ಖುಷಿ ಇದೆ. ಯಾಕಂತ ಹೇಳಿದರೆ ನಾವು ಯಾರನ್ನು ಮೆಚ್ಚಿಸಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗಿನ ಜನ್ರೇಷನಲ್ಲಿ ಹೇಗಾಗಿದೆ ಅಂತ ಹೇಳಿದರೆ, ಜನರು ಪರಮಾತ್ಮನನ್ನೇ ದೇವರನ್ನೇ ಮೆಚ್ಚದವರು ಇನ್ನು ನಮ್ಮನ್ನು ಮೆಚ್ಚುತ್ತಾರ, ಮನುಷ್ಯರನ್ನು ಮೆಚ್ಚುತ್ತಾರ? ಖಂಡಿತ ಇಲ್ಲ ಸ್ನೇಹಿತರೆ. ಯಾಕಂತ ಹೇಳಿದರೆ ಇವಾಗ ನೋಡಿ, ನನ್ನನ್ನೇ ಒಂದು ಉದಾಹರಣೆಗೆ ತಗೊಳ್ಳಿ, ಅವರಿಗೆ ಅನಿಸ್ಬೋದು ಕೆಲವರು ಯಾರಾದರೂ ಒಂದು ಅಂದರೆ <clears throat> social media ಅಂತ ಹೇಳಿದರು ಹೇಳಿದ ಹೇಳಿದ ಮೇಲೆ ಎಲ್ರಿಗೂ ವೀಡಿಯೋ ರೀಚ್ ಆಗ್ತದೆ. ಅವರು ನಮ್ಮ ಸಂಬಂಧಿಕರು, ಅವರು ನೋಡಬಾರ್ದು ಇವರು ನೋಡಬಾರ್ದು ಅಂತ ಏನಿಲ್ಲ. ನಾವು ಪಬ್ಲಿಷ್ ಅಂತ ಮಾಡಿದ ಮೇಲೆ ನಮ್ಮ ಮಿತ್ರರು ನೋಡ್ತಾರೆ, ನಮ್ಮ ಶತ್ರುಗಳು ನೋಡ್ತಾರೆ. ನನಗೆ ಹಾಗಂತ ಯಾರೂ ಶತ್ರು ಇಲ್ಲ ಸ್ನೇಹಿತರೆ, ಖಂಡಿತವಾಗಿಯೂ ಶತ್ರು ನನಗೆ ಗೊತ್ತಿರುವ ಮಟ್ಟದಲ್ಲಿ ಇಲ್ಲ. ಬಟ್ ಬೆನ್ನ ಹಿಂದೆ ಇರಬಹುದೇ ಏನೋ, ಮುಂದಿಂದ ನನಗೆ ಶತ್ರು ಯಾರೂ ಇಲ್ಲ. ಯಾವರನ್ನು ಬೀಟ್ ಮಾಡಬೇಕು, ಅವರು ನನ್ನ ಶತ್ರುಗಳು, ಅವರನ್ನು ಹಾಗೆ ಮಾಡಬೇಕು ಹೀಗೆ ಮಾಡಬೇಕು, ಇಲ್ಲವೇ ಇಲ್ಲ. ನಾನು ಏನಂತ ಹೇಳಿದರೆ, ನನಗೆ ಅನಿಸಿತಾ ಕೋಪ ಬಂತ ಅಲ್ಲೇ ನಾನು ಹೇಳ್ತೇನೆ, ಅದನ್ನು ಅಲ್ಲೇ ಬಿಟ್ಟುಬಿಡ್ತೇನೆ, ಅದನ್ನು ನಾನು ಮುಂದುವರಿಸ್ತಾ ಹೋಗೋದಿಲ್ಲ. ಯಾಕಂತ ಹೇಳಿದರೆ ಮುಂದುವರಿತಾ ಹೋದರೆ ನಮ್ಮ ಲೈಫೇ ಹಾಳಾಗ್ತದೆ. ನಾವು ಎಲ್ಲಿ ನೋಡಿ ದ್ವೇಷವನ್ನು ಒಂದು ಮೂಟೆ ಕಟ್ಕೊಂಡು ನಮ್ಮ ಜೀವನದ ಜೊತೆ ನಾವು ಕೊಂಡೋಗ್ತೇವೋ, ನಾವು ಖಂಡಿತವಾಗಿಯೂ ನಮ್ಮ ಜೀವನವನ್ನು ನಮ್ಮ ಕೈಯಾರೇನೆ ನಾವು ಹಾಳು ಮಾಡಿದ ಹಾಗೆ. ನಮಗೆ ಯಾರಿಂದ ಕೆಟ್ಟದಾಯ್ತಾ ನಾವು ಅಲ್ಲೇ ಅದನ್ನು ನಾವು ಬಿಟ್ಟು ನಮ್ಮ ಲೈಫಲ್ಲಿ ಏನು ಒಳ್ಳೆಯದಾಯಿತು ನೋಡಿ ಅದನ್ನು ಮಾತ್ರ ನಮ್ಮ ಜೀವನದಲ್ಲಿ ಮುಂದೆ ಕೊಂಡೋಗಬೇಕು, ಕೆಟ್ಟದನ್ನು ಅಲ್ಲೇ ಬಿಡಬೇಕು. ನಾನು ಏನಕ್ಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ಸ್ನೇಹಿತರೆ, ಯಾವಾಗ ನಮ್ಮ ಮನಸ್ಸಲ್ಲಿ ನಾವು ಕೆಟ್ಟದನ್ನು ಮುಂದುವರಿಸ್ತಾ ನಾವು ಹೋಗ್ತೇವೋ ಆವಾಗ ನಮ್ಮ ಲೈಫು ಕೆಳಗೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಹಾಗಂತ ಹೇಳಿ ನಾವು ಒಳ್ಳೆಯದನ್ನು ಕೊಂಡೋದ ತಕ್ಷಣ ನಾವು ಲೈಫಲ್ಲಿ ಮೇಲೆ ಮೇಲೆ ಹೋಗ್ತೇವಂತ ಏನಿಲ್ಲ. ನಮ್ಮ ಲೈಫಲ್ಲಿ ಒಳ್ಳೊಳ್ಳೆ ಥಾಟ್ ಬರ್ತದೆ. ಅಂದರೆ ಒಳ್ಳೆ ವಿಷಯಗಳ ಬಗ್ಗೆ ನಾವು ಜೀವನದಲ್ಲಿ ಅಚೀವ್ ಮಾಡಬೇಕಾದ್ರೆ ಅಥವಾ ನಮ್ಮ ಲೈಫಲ್ಲಿ ನಾವೊಂದು ಯಶಸ್ಸು ಕಾಣಬೇಕಾದ್ರೆ, ನಾವು ಇವಾಗ ನೋಡಿ ಒಂದು ಆಸೆ ಪಡ್ತೇವೆ, ಆಸೆಯನ್ನು ಈಡೇರಿಸಬೇಕಾದ್ರೆ ರಾತ್ರಿ ಹಗಲು ಕಷ್ಟಪಡಬೇಕು. ಆ ರಾತ್ರಿ ಹಗಲು ಕಷ್ಟಪಡುವಾಗ ನಾವು ನಮ್ಮ ಜೊತೆಯೇ ನಾವು ಯಶಸ್ಸಿನ ಮಾರ್ಗವನ್ನು ಹುಡುಕ್ತಾ ಹೋದಾಗ ಅದರ ಜೊತೆ ನಾವು ನಮ್ಮ ದ್ವೇಷ ಏನಿದೆ, ನಮಗೆ ಮನುಷ್ಯರ ಮೇಲೆ ನಮಗೆ ಒಬ್ಬರಿಬ್ಬರ ಮೇಲೆ ಒಂದು ದ್ವೇಷ ಕೋಪ ಇದ್ದೇ ಇರ್ತದೆ. ಅದನ್ನು ನಾವು ಹಿಡಿಮುಷ್ಟಿಯಾಗಿ ಹಿಡ್ಕೊಂಡು ಮುಂದೆ ಹೋಗುವುದಕ್ಕಿಂತ ನಾವು ಅಲ್ಲೇ ಬಿಟ್ಟು ಮುಂದೆ ನಾವು ಯಶಸ್ಸಿನ ದಾರಿಯಲ್ಲಿ ಮುನ್ನಡೆದು ನಮಗೆ ಯಾರು ನೋಡಿ ನಮ್ಮನ್ನು ಕೀಳರಿಮೆಯಿಂದ ನೋಡ್ತಾರೆ, ಇವರಿಂದ ಅದು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅವರು ಫೈನಾನ್ಷಿಯಲಿ ತುಂಬ ಡಲ್ ಇದ್ದಾರೆ ಅಂತ ಹೇಳಿ ನಮ್ಮನ್ನು ಹೀಯಾಳಿಸ್ ಹೀಯಾಳಿಸಿರ್ತಾರೆ ನೋಡಿ, ಅದು ಸಮಾಜದಲ್ಲಿ ಇದ್ದದ್ದೇ ನೋಡಿ.
ಹಣ ಇದ್ದವರಿಗೆ ಒಂದು ಸ್ಥಾನಮಾನ ಆದರೆ ಹಣ ಇಲ್ಲದವನಿಗೆ ಒಂದು ಸ್ಥಾನಮಾನ ಇರ್ತದೆ. ಅಂಥವರ ಮುಂದೆ ನಾವು ಬೆಳೆದು ನಿಂತು ಚಾಲೆಂಜಾಗಿ ಸ್ನೇಹಿತರೆ, ಬೆಳೆದು ನಿಂತು ಅವರ ಮುಂದೆ ನಾವು ಎದೆ ತಟ್ಟಿ ನಾವು ಯಾವಾಗ ನಿಂತ್ವಿ ನೋಡಿ, ಆವಾಗ ನಾವು ಗೆದ್ವಿ ಅಂತ ಅರ್ಥ. ಆವಾಗ ನೋಡಿ ನಾವು ಅವರಿಗೆ ಕೊಟ್ಟಂತಹ ಶಿಕ್ಷೆ, ಆವಾಗ ಅವರಿಗೆ ನಮ್ಮ ಯಶಸ್ಸನ್ನು ಕಂಡು ಹುರ್ಕೊಳ್ ಹುರ್ಕೊಳ್ತಾರೆ. ಅದೇ ನಾವು ಕೊಡುವಂತಹ ಶಿಕ್ಷೆ ಸ್ನೇಹಿತರೆ. ಆಗ ಅವರ ಕರ್ಮ ಅವರನ್ನು, ಅವು ನಾವು ಅವರನ್ನು ಬಿಟ್ಟರು ಅವರು ಮಾಡಿದಂತಹ ಕರ್ಮ ಅವರನ್ನು ಯಾವತ್ತೂ ಬಿಡೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳೋದು ಸ್ನೇಹಿತರೆ, ನಾನು ಆಗ ಹೇಳಿದ್ದೇನೆ, ಏನು ಪರಮಾತ್ಮನನ್ನೇ ಮೆಚ್ಚದವರು ನಮ್ಮನ್ನು ಮೆಚ್ಚುತ್ತಾರ ಅಂತ. ಖಂಡಿತವಾಗಿಲ್ಲ. ನಮ್ಮನ್ನು ಮುಂದೆ ನಮ್ಮ ಮುಂದೆ ಹೊಗಳ್ತಾರೆ, ಹಿಂದೆ ಅವರು ನಾಲ್ಕು ಜನರ ಹತ್ರ ನಾಲ್ಕು ರೀತಿ ಮಾತಾಡ್ತಾರೆ. ಮಾತಾಡಲಿ ಬಿಡಿ, ಬೇಡ. ನಾವು ನಮ್ಮ ಲೈಫಲ್ಲಿ ಯಶಸ್ಸಿನ ದಾರಿಯನ್ನು ನೋಡಿಕೊಂಡು ಹೋಗಬೇಕು ಸ್ನೇಹಿತರೆ. ನಾನು ಯಾಕೆ ಈ ವಿಡಿಯೋದಲ್ಲಿ ತಿಳಿಸಿದೆ ಅಂತ ಹೇಳಿದರೆ ಸ್ನೇಹಿತರೆ, ನನ್ನ ಲೈಫಲ್ಲೂ ಕೂಡ ಹಾಗೇನೇ ಇತ್ತು. ಏಳು ಬೀಳು ಎಲ್ಲನೂ ಇತ್ತು. ಎಲ್ಲ ನನ್ನ ಲೈಫಲ್ಲಿ ಅಂತೆಲ್ಲ ಎಲ್ಲರ ಲೈಫಲ್ಲೂ ಇರ್ತದೆ. ಹಾಗಾಗಿ ಸ್ನೇಹಿತರೆ, ಈ ಒಂದು ಲೈಫಲ್ಲಿ ನಾನು ನನ್ನ ಒಂದು ಲೈಫಲ್ಲಿ ನಾನು ಸಕ್ಸಸ್ ಲೈಫಾಗಿ ನಾನು ಕಾಣಬೇಕಾದ್ರೆ ತುಂಬಾ ಶ್ರಮಪಟ್ಟಿದ್ದೇನೆ ಸ್ನೇಹಿತರೆ. ಅದರಲ್ಲಿ ನನಗೆ ಒಂದು ಮಲ್ಲಿಗೆ ಕೃಷಿ ಯಶಸ್ಸನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಹಾಗೆಯೇ ನನ್ನ ಯೂಟ್ಯೂಬ್ ಚಾನಲ್ ಕೂಡ ನನಗೆ ತುಂಬಾ ಖುಷಿಯನ್ನು ಕೊಟ್ಟಿದೆ ಸ್ನೇಹಿತರೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಯುಗಾದಿ ಹಬ್ಬ. ನಿಮ್ಮ ಜೀವನದಲ್ಲಿ ಸುಖ, ಸಂತೋಷ, ನೆಮ್ಮದಿ, ಯಶಸ್ಸು ನಿಮ್ಮ ಲೈಫಲ್ಲಿ ವರ್ಷ ಪೂರ್ತಿ ಹೀಗೇ ಇರಲಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ.